മനവും നിന്നു തനു നിന്നും നിന്നതു എന്ന ജീവന തനു നിന്നതു നു നിന്നവന ഋണവും മാത്ര വി ಶಾಂತಿ ಗುಡ್ ಮಾರ್ನಿಂಗ್ ಮುರುಳಿ ದಿನಾಂಕ ಹತ್ತೊಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಾತಃ ಮುರುಳಿ ಶಿವತಂದೆಯ ನೆನಪಿದೆಯಾ ಮುರುಳಿಯ ಸಾರ ಮಧುರ ಮಕ್ಕಳೇ ಎಲ್ಲದಕ್ಕಿಂತ ಮೂಲ ಸೇವೆಯಾಗಿದೆ ತಂದೆಯ ನೆನಪಿನಲ್ಲಿರುವುದು ಮತ್ತು ಅನ್ಯರಿಗೆ ನೆನಪು ತರಿಸೋದು ನೀವು ಯಾರಿಗಾದರೂ ತಂದೆಯ ಪರಿಚಯವನ್ನು ಕೊಟ್ಟು ಅವರ ಕಲ್ಯಾಣ ಮಾಡಬಹುದು ಬಾಬಾ ಪ್ರಶ್ನೆ ಕೇಳ್ತಾರೆ ಯಾವ ಒಂದು ಚಿಕ್ಕ ಹವ್ಯಾಸ ಬಹಳ ದೊಡ್ಡ ಉಲ್ಲಂಘನೆ ಮಾಡಿಸುತ್ತದೆ ಆದ್ದರಿಂದ ಮುಕ್ತರಾಗುವ ಯುಕ್ತಿ ಏನಾಗಿದೆ ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ ಒಂದು ವೇಳೆ ಯಾರೆಲ್ಲಾದರೂ ಏನಾದರೂ ಬಚ್ಚಿಟ್ಟುಕೊಳ್ಳುವ ಅಥವಾ ಕಳ್ಳತನ ಮಾಡುವ ಹವ್ಯಾಸವಿದ್ದರೂ ಅದು ಒಂದು ದೊಡ್ಡ ಉಲ್ಲಂಘನೆಯಾಗಿ ಬಿಡುತ್ತದೆ ಹೇಳಲಾಗುತ್ತದೆ ಪೈಸೆ ಕದ್ದರೂ ಕಳ್ಳ ಲಕ್ಷ ಕದ್ದರೂ ಕಳ್ಳ ಲೋಭಕ್ಕೆ ವಶವಾಗಿ ಹಸಿವೆಯಾದಾಗ ಕೇಳದೆ ಬಚ್ಚಿಟ್ಟುಕೊಂಡು ತಿಂದು ಬಿಡೋದು ಕದಿಯುವುದು ಇದು ಬಹಳ ಕೆಟ್ಟ ಹವ್ಯಾಸವಾಗಿದೆ ಈ ಹವ್ಯಾಸದಿಂದ ಮುಕ್ತರಾಗಲು ಬ್ರಹ್ಮ ತಂದೆಯ ಸಮಾನ ಟ್ರಸ್ಟಿಯಾಗಿ ಯಾವುದೆಲ್ಲವೂ ಇಂತಹ ಹವ್ಯಾಸಗಳಿವೆಯೋ ಅದನ್ನು ಸತ್ಯ ಸತ್ಯವಾಗಿ ತಿಳಿಸಿರಿ ಓಂ ಶಾಂತಿ ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ ಮಕ್ಕಳಿಗೂ ಗೊತ್ತಿದೆ ನಾವು ಬೇಹದ್ದಿನ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ ಈಶ್ವರಿಯ ಪರ್ಯ ಪರಿವಾರದವರಾಗಿದ್ದೇವೆ ಈಶ್ವರನು ನಿರಾಕರನಾಗಿದ್ದಾರೆ ಇದೂ ಗೊತ್ತಿದೆ ನೀವು ಆತ್ಮ ಅಭಿಮಾನಿಯಾಗಿ ಈಗ ಇದರಲ್ಲಿ ಯಾವುದೇ ವಿಜ್ಞಾನದ ಅಭಿಮಾನ ಅಥವಾ ಹಠಯೋಗ ಮೊದಲಾದವುಗಳನ್ನು ಮಾಡುವ ಮಾತಿಲ್ಲ ಇದು ಬುದ್ಧಿಯ ಕೆಲಸವಾಗಿದೆ ಈ ಶರೀರದ ಏನೂ ಕೆಲಸ ಇರುವುದಿಲ್ಲ ಹಠಯೋಗದಲ್ಲಿ ಶರೀರದ ಕೆಲಸವಿರುತ್ತದೆ ಇಲ್ಲಿ ನಾವು ಮಕ್ಕಳೆಂದು ತಿಳಿದು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ ನಮಗೆ ತಂದೆಯೇ ಓದಿಸುತ್ತಿದ್ದಾರೆಂದು ನಿಮಗೆ ತಿಳಿದಿದೆ ಮೊದಲನೆಯದಾಗಿ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಆಗ ಮಧುರ ಮಕ್ಕಳೇ ನಿಮ್ಮ ಎಲ್ಲ ಪಾಪಗಳು ತುಂಡಾಗುತ್ತವೆ ಮತ್ತು ಚಕ್ರವನ್ನು ತಿರುಗಿಸಿ ಅನ್ಯರ ಸೇವೆ ಮಾಡಿ ತಮ್ಮ ಸಮಾನ ಮಾಡಿಕೊಳ್ಳಿ ಇವರು ಯಾವ ಸೇವೆ ಮಾಡುತ್ತಿದ್ದಾರೆ ಸ್ಥೂಲ ಸೇವೆ ಮಾಡುತ್ತಿದ್ದಾರೆ ಸೂಕ್ಷ್ಮ ಸೇವೆ ಮಾಡುತ್ತಿದ್ದಾರೆ ಅಥವಾ ಸೇವೆ ಮಾಡುತ್ತಿದ್ದಾರೆ ಎಂದು ಒಬ್ಬರನ್ನೊಬ್ಬರನ್ನು ನೋಡಿ ತಂದೆ ನೋಡುತ್ತಾರೆ ಇವರು ಎಲ್ಲರಿಗೆ ತಂದೆಯ ಪರಿಚಯ ಕೊಡುತ್ತಾರೆಯೋ ಎಂದು ನೋಡುತ್ತಾರೆ ಮೂಲ ಮಾತೆ ಇದಾಗಿದೆ ಪ್ರತಿಯೊಬ್ಬ ಮಗುವಿಗೆ ತಂದೆಯ ಪರಿಚಯ ಕೊಡುತ್ತಾರೆಯೇ ಮತ್ತು ತಂದೆ ಹೇಳುತ್ತಾರೆ ನನ್ನನ್ನು ನೆನಪು ಮಾಡಿದರೆ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತವೆ ಎಂದು ಅನ್ಯರಿಗೂ ತಿಳಿಸುತ್ತಾರೆಯೇ ಮತ್ತು ಎಲ್ಲಿಯವರೆಗೆ ಈ ಸರ್ವಿಸ್ನಲ್ಲಿ ಇರುತ್ತಾರೆ ಎಂದು ಬಾಬಾ ನಮಗೆ ನೋಡ್ತಾರೆ ತಮ್ಮೊಂದಿಗೆ ಹೋಲಿಕೆ ಮಾಡಿ ಮಾಡುತ್ತಾರೆ ಎಲ್ಲರಿಗಿಂತ ಹೆಚ್ಚಿನ ಸರ್ವಿಸ್ ಯಾರು ಮಾಡುತ್ತಾರೆ ನಾನು ಇವರಿಗಿಂತಲೂ ಹೆಚ್ಚಿನ ಸರ್ವಿಸ್ ಏಕೆ ಮಾಡಬಾರದು ಇವರಿಗಿಂತಲೂ ಹೆಚ್ಚಿನದಾಗಿ ನೆನಪಿನ ಯಾತ್ರೆಯಲ್ಲಿ ಊಟವನ್ನು ಓಡಬಲ್ಲೆನೆ ಅಥವಾ ಇಲ್ಲವೇ ಪ್ರತಿಯೊಬ್ಬರನ್ನು ತಂದೆಯು ನೋಡುತ್ತಾರೆ ತಂದೆಯು ಪ್ರತಿಯೊಬ್ಬರೊಂದಿಗೂ ಸಮಾಚಾರವನ್ನು ಕೇಳುತ್ತಾರೆ ಏನೇನು ಸೇವೆ ಮಾಡುತ್ತಾರೆ ಅನ್ಯರಿಗೆ ತಂದೆಯ ಪರಿಚಯ ಕೊಟ್ಟು ಅವರ ಕಲ್ಯಾಣ ಮಾಡುತ್ತಾರಾ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲವೇ ಮೂಲ ಮಾತೇ ಇದಾಗಿದೆ ಈ ಸಮಯದಲ್ಲಿ ಎಲ್ಲರೂ ಅನಾಥರಾಗಿದ್ದಾರೆ ಬೇಹದ್ದಿನ ತಂದೆಯನ್ನು ಯಾರೂ ತೆಗೆದುಕೊಂಡಿಲ್ಲ ತಂದೆಯಿಂದ ಆಸ್ತಿಯಂತೂ ಅವಶ್ಯವಾಗಿ ಸಿಗುತ್ತದೆ ನೀವು ಮಕ್ಕಳಿಗೆ ಮುಕ್ತಿಧಾಮ ಜೀವನ್ ಮುಕ್ತಿಧಾಮ ಎರಡೂ ಬುದ್ಧಿಯಲ್ಲಿದೆ ಮಕ್ಕಳು ಇದನ್ನು ತೆಗೆದುಕೊಳ್ಳಬೇಕು ನಾವೀಗ ಓದುತ್ತಿದ್ದೇವೆ ನಂತರ ಸ್ವರ್ಗದಲ್ಲಿ ಬಂದು ಮುಕ್ತಿಯ ರಾಜ್ಯ ಭಾಗ್ಯವನ್ನು ಪಡೆಯುತ್ತೇವೆ ಉಳಿದ ಅನ್ಯ ಧರ್ಮದ ಯಾರೆಲ್ಲಾ ಆತ್ಮರಾಗಿದ್ದಾರೋ ಅವರ್ಯಾರೂ ಇರುವುದಿಲ್ಲ ಕೇವಲ ನಾನೇ ನಾವೇ ಭಾರತದಲ್ಲಿರ್ತೇವೆ ತಂದೆ ಕುಳಿತು ಮಕ್ಕಳಿಗೆ ಕಲಿಸಿಕೊಡುತ್ತಾರೆ ಬುದ್ಧಿಯಲ್ಲಿ ಏನೇನು ಇರಬೇಕು ಇಲ್ಲಿ ನೀವು ಸಂಗಮ ಯುಗದಲ್ಲಿ ಕುಳಿತಿದ್ದೀರೆಂದರೆ ಆಹಾರ ಪಾನೀಯ ಬಹಳ ಶುದ್ಧ ಪವಿತ್ರವಾಗಿರಬೇಕು ನಿಮಗೆ ಗೊತ್ತಿದೆ ನಾವು ಭವಿಷ್ಯದಲ್ಲಿ ಸರಗುಣ ಸಂಪನ್ನರು ಸೋಲಾಕಲ ಸಂಪೂರ್ಣರು ಸಂಪೂರ್ಣ ನಿರ್ವಿಕಾರಿಗಳಾಗುತ್ತೇವೆ ಈ ಮಹಿಮೆಯ ಅಶರೀರಿ ಶರೀರಧಾರಿ ಆತ್ಮಗಳದ್ದಾಗಿದೆ ಕೇವಲ ಆತ್ಮದ ಅಂತೂ ಅಲ್ಲ ಪ್ರತಿಯೊಂದು ಆತ್ಮನ ಪಾತ್ರವು ತನ್ನ ತನ್ನದೇ ಆಗಿದೆ ಇಲ್ಲಿ ಬಂದು ಅದನ್ನು ಅಭಿನಯಿಸುತ್ತದೆ ನಿಮ್ಮ ಬುದ್ಧಿಯಲ್ಲಿ ನಾವು ಈ ರೀತಿ ಗುರಿ ಉದ್ದೇಶವಿದೆ ತಂದೆಯು ತಂದೆಯ ಆದೇಶವಾಗಿದೆ ಮಕ್ಕಳೇ ಪವಿತ್ರರಾಗಿ ಅದಕ್ಕೆ ಹೇಗೆ ಪವಿತ್ರವಾಗಿರೋದು ಎಂದು ಕೇಳುತ್ತಾರೆ ಏಕೆಂದರೆ ಮಾಯೆಯ ಬಿರುಗಾಳಿಗಳು ಬಹಳ ಬರುತ್ತವೆ ಬುದ್ಧಿಯು ಎಲ್ಲೆಲ್ಲೋ ಹೋಗುತ್ತದೆ ಅದನ್ನು ಹೇಗೆ ಬಿಡೋದು ಮಕ್ಕಳ ಬುದ್ಧಿಯಲ್ಲಂತೂ ಚಿಂತನೆ ನಡೆಯುತ್ತಿರುತ್ತದಲ್ವೇ ಮತ್ತಾರ ಬುದ್ಧಿಯಲ್ಲೂ ನಡೆಯುವುದಿಲ್ಲ ತಂದೆ ಶಿಕ್ಷಕ ಗುರು ಸಹ ನಿಮಗೆ ಸಿಕ್ಕಿದ್ದಾರೆ ನೀವು ಇದನ್ನು ಅರಿತುಕೊಂಡಿದ್ದೀರಿ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ ಅವರು ತಂದೆ ಶಿಕ್ಷಕ ಜ್ಞಾನದ ಸಾಗರನೂ ಆಗಿದ್ದಾರೆ ನಾವು ಆತ್ಮರನ್ನು ಜೊತೆಯಲ್ಲೇ ಕರೆದುಕೊಂಡು ಹೋಗಲು ತಂದೆಯೂ ಬಂದಿದ್ದಾರೆ ಸತ್ಯುಗದಲ್ಲಿ ಕೆಲವರೇ ದೇವಿ ದೇವತೆಗಳಿರುತ್ತಾರೆ ಈ ಮಾತುಗಳು ನಿಮ್ಮ ವಿನಃ ಮತ್ಯಾರ ಬುದ್ಧಿಯಲ್ಲೂ ಇರುವುದಿಲ್ಲ ನಿಮ್ಮ ಬುದ್ಧಿಯಲ್ಲಿದೆ ವಿನಾಶದ ನಂತರ ನಾವು ಕೆಲವರೇ ಇರುತ್ತೇವೆ ಮತ್ತೆ ಇಷ್ಟೆಲ್ಲ ಧರ್ಮ ಖಂಡ ಮೊದಲಾದವುಗಳಿರುವುದಿಲ್ಲ ನಾವೇ ವಿಶ್ವದ ಮಾಲೀಕರಾಗುತ್ತೇವೆ ನಮ್ಮದು ಒಂದೇ ರಾಜ್ಯವಿರುತ್ತದೆ ಬಹಳ ಸುಖದ ರಾಜ್ಯವಾಗಿರುತ್ತದೆ ಬಾಕಿ ಅವರಲ್ಲಿ ವಿಭಿನ್ನ ಪದವಿ ಇರುತ್ತವೆ ನಮ್ಮ ಪದವಿ ಏನಾಗಿರುತ್ತದೆ ನಾವು ಎಷ್ಟು ಆತ್ಮಿಕ ಸೇವೆ ಮಾಡುತ್ತೇವೆ ತಂದೆಯು ಕೇಳುತ್ತಾರೆ ತಂದೆಯು ಅಂತರ್ಯಾಮಿಯಾಗಿದ್ದಾರೆ ಎಂದಲ್ಲ ಮಕ್ಕಳು ಪ್ರತಿಯೊಬ್ಬರೂ ಸಹ ಸ್ವಯಂವನ್ನು ನಾವು ಏನು ಮಾಡುತ್ತಿದ್ದೇವೆಂದು ಅರಿತುಕೊಳ್ಳಬಹುದು ಅವಶ್ಯವಾಗಿ ತಿಳಿದುಕೊಂಡಿರಬಹುದು ಮೊದಲ ನಂಬರಿನಲ್ಲಿ ಸೇವೆಯಂತೂ ಶ್ರೀಮತ್ ಅನುಸಾರವಾಗಿ ಈ ದಾದಾರವರೇ ಮಾಡುತ್ತಿದ್ದಾರೆ ಅಂದರೆ ಬ್ರಹ್ಮ ಬಾಬಾ ಅವರು ಮಾಡಿದರು ಅಂತ ಪದೇ ಪದೇ ತಂದೆಯು ತಿಳಿಸುತ್ತಾರೆ ಮಧುರಾತಿ ಮಧುರ ಮಕ್ಕಳೇ ತಮ್ಮನ್ನು ಆತ್ಮ ಎಂದು ತಿಳಿರಿ ದೇಹಾಭಿಮಾನವನ್ನು ಬಿಡಿ ಆತ್ಮವೆಂದು ಎಷ್ಟು ಸಮಯ ತಿಳಿಯುತ್ತೀರಿ ಇದನ್ನು ಪಕ್ಕಾ ಮಾಡಿಕೊಳ್ಳಬೇಕು ನಾವು ಆತ್ಮರಾಗಿದ್ದೇವೆ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಇದರಿಂದಲೇ ದೋಣಿಯನ್ನು ಪಾರಾಗುತ್ತದೆ ನೆನಪು ಮಾಡುತ್ತಾ ಮಾಡುತ್ತಾ ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚಕ್ಕೆ ಹೊರಟು ಹೋಗುತ್ತೀರಿ ಇನ್ನು ಸ್ವಲ್ಪವೇ ಸಮಯವಿದೆ ಮತ್ತೆ ನಾವು ನಿಮ್ ನಮ್ಮ ಸುಖಧಾಮಕ್ಕೆ ಹೊರಟು ಹೋಗುತ್ತೇವೆ ಎಲ್ಲರಿಗೆ ತಂದೆಯ ಪರಿಚಯ ಕೊಡುವುದು ಮುಖ್ಯವಾದ ಆತ್ಮಿಕ ಸೇವೆಯಾಗಿದೆ ಇದು ಎಲ್ಲದಕ್ಕಿಂತಲೂ ಬಹಳ ಮಾತ ಸಹಜ ಮಾತಾಗಿದೆ ಸ್ಥೂಲ ಸೇವೆ ಮಾಡುವುದರಲ್ಲಿ ಭೋಜನವನ್ನು ತಯಾರಿಸುವುದರಲ್ಲಿ ತಿನ್ನುವುದರಲ್ಲೂ ಸಹ ಶ್ರಮವಾಗುತ್ತದೆ ಆದರೆ ಇದರಲ್ಲಂತೂ ಶ್ರಮದ ಯಾವುದೇ ಮಾತಿಲ್ಲ ಕೇವಲ ತಮ್ಮನ್ನು ಆತ್ಮ ಎಂದು ತಿಳಿಯಬೇಕಾಗಿದೆ ಆತ್ಮವು ಅವಿನಾಶಿ ಶರೀರವೂ ವಿನಾಶಿಯಾಗಿದೆ ಆತ್ಮೀಯ ಪೂರ್ಣ ಪಾತ್ರವನ್ನು ಅಭಿನಯಿಸುತ್ತದೆ ಈ ಶಿಕ್ಷಣವನ್ನು ತಂದೆ ಒಂದು ಬಾರಿಗೆ ಯಾವಾಗ ವಿನಾಶದ ಸಮಯವಾಗಿರುತ್ತದೆಯೋ ಆಗ ಬಂದು ಕೊಡುತ್ತಾರೆ ಹೊಸ ಪ್ರಪಂಚವು ದೇವಿ ದೇವತೆಗಳಾಗಿದೆ ಅಲ್ಲಿಗೆ ಅವಶ್ಯವಾಗಿ ಹೋಗಬೇಕಾಗಿದೆ ಉಳಿದಂತೆ ಇಡೀ ಪ್ರಪಂಚದವರು ಶಾಂತಿಧಾಮಕ್ಕೆ ಹೋಗಬೇಕಾಗಿದೆ ಈ ಹಳೆಯ ಪ್ರಪಂಚವೇ ಇರುವುದಿಲ್ಲ ನೀವು ಹೊಸ ಪ್ರಪಂಚದಲ್ಲಿದ್ದಾಗ ಹಳೆಯ ಪ್ರಪಂಚದ ನೆನಪಿರುವುದೇ ಇಲ್ಲ ನೀವು ಸ್ವರ್ಗದಲ್ಲಿಯೇ ಇರುತ್ತೀರಿ ರಾಜ್ಯ ಭಾಗ್ಯ ಮಾಡುತ್ತಿರುತ್ತೀರಿ ಇದು ಬುದ್ಧಿಯಲ್ಲಿದ್ದಾಗ ಖುಷಿ ಇರುತ್ತದೆ ಸ್ವರ್ಗಕ್ಕೆ ಅನೇಕ ಹೆಸರುಗಳನ್ನು ಕೊಡಲಾಗುತ್ತದೆ ನರಕಕ್ಕಂತೂ ಸಹ ಪರಮಾತ್ಮರ ಪ್ರಪಂಚ ನರಕ ಹೆಲ್ ದುಗ್ಧಾಮ ಎಂದು ಅನೇಕ ಹೆಸರನ್ನು ಕೊಡಲಾಗಿದೆ ಈಗ ನೀವು ಮಕ್ಕಳು ತೆಗೆದುಕೊಂಡಿದ್ದರಿ ಬೇಹದಿನ ತಂದೆಯು ಒಬ್ಬರೇ ಆಗಿದ್ದಾರೆ ನಾವು ಅವರಿಂದ ಅಗಲಿ ಮರಳಿ ಸಿಕ್ಕಿದ ಮಕ್ಕಳಾಗಿದ್ದೇವೆ ಅಂದಾಗ ತಂದೆಯ ಜೊತೆ ಬಹಳ ಪ್ರೀತಿ ಇರಬೇಕು ಯಾರು ಬಹಳ ಸೇವೆ ಮಾಡುತ್ತಾರೆ ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುತ್ತಾರೆಯೋ ಅಂಥ ಮಕ್ಕಳ ಜೊತೆ ತಂದೆಗೂ ಬಹಳ ಪ್ರೀತಿ ಇರುತ್ತದೆ ಮನುಷ್ಯರಿಂದ ದೇವತೆಗಳಾಗಬೇಕಲ್ಲವೇ ತಂದೆಯಂತೂ ಆಗುವುದಿಲ್ಲ ಆದರೆ ನಮ್ಮನ್ನು ಆ ರೀತಿ ಮಾಡೋದಕ್ಕಾಗಿ ಬಂದಿದ್ದಾರೆ ಅಂದ ಮೇಲೆ ಅಂತರ್ಯದಲ್ಲಿ ಬಹಳ ಖುಷಿ ಇರಬೇಕು ಸ್ವರ್ಗದಲ್ಲಿ ನಾವು ಯಾವ ಪದವಿಯನ್ನು ಪಡೆಯುತ್ತೇವೆ ನಾವು ಯಾವ ಸೇವೆ ಮಾಡುತ್ತೇವೆ ಮನೆಯಲ್ಲಿ ನೌಕರ್ ಚಾಕರಿದ್ದರೆ ಅವರಿಗೂ ಪರಿಚಯ ಕೊಡಬೇಕು ಯಾರೆಲ್ಲ ಸಂಬಂಧದಲ್ಲಿ ಬರುತ್ತಾರೆಯೋ ಅವರಿಗೆ ಶಿಕ್ಷಣ ಕೊಡಬೇಕು ಅಬಲೆಯರು ಬಡವರು ಕುಬ್ಜೆಯರು ಎಲ್ಲರ ಸೇವೆ ಮಾಡಬೇಕಲ್ಲವೇ ಬಡವರಂತೂ ಅನೇಕರಿದ್ದಾರೆ ಇದರಿಂದ ಅವರು ಸುಧಾರಣೆಯಾಗುತ್ತಾರೆ ಯಾವುದೇ ಪಾಪ ಕರ್ಮಗಳನ್ನು ಮಾಡುವುದಿಲ್ಲ ಇಲ್ಲದಿದ್ದರೆ ಪಾಪಕರ್ಮಗಳನ್ನು ಮಾಡುತ್ತಾ ಇರುತ್ತಾರೆ ನೀವು ನೋಡುತ್ತೀರಿ ಸುಳ್ಳು ಕಳ್ಳತನವು ಎಷ್ಟೊಂದಿದೆ ನೌಕರರು ಸಹ ಕಳ್ಳತನ ಮಾಡಿಬಿಡುತ್ತಾರೆ ಇಲ್ಲದಿದ್ದರೆ ಮನೆಯಲ್ಲಿ ಮಕ್ಕಳಾದರೆಂದರೆ ಏಕೆ ಬೀಗ ಹಾಕುತ್ತಾರೆ ಅರೆ ಇತ್ತೀಚೆಗೆ ಮಕ್ಕಳು ಸಹ ಕಳ್ಳರಾಗಿ ಬಿಡುತ್ತಾರೆ ಏನೆಲ್ಲಾದರೂ ಮುಚ್ಚಿಕೊಂಡು ತೆಗೆದುಕೊಳ್ಳುತ್ತಾರೆ ಯಾರಿಗಾದರೂ ಹಸಿವೆಯಾದರೆ ಲೋಭದ ಕಾರಣ ತಿಂದು ಬಿಡುತ್ತಾರೆ ಲೋಭವುಳ್ಳವರು ಅವಶ್ಯವಾಗಿ ಏನನ್ನಾದರೂ ಕದ್ದು ತಿನ್ನುತ್ತಾರೆ ಇದಂತೂ ಶಿವ ತಂದೆಯ ಭಂಡಾರವಾಗಿದೆ ಇದರಲ್ಲಿ ಒಂದು ಪೈಸೆಯಷ್ಟು ಕಳ್ಳತನ ಮಾಡಬಾರದು ಬ್ರಹ್ಮ ತಂದೆಯಂತೂ ಟ್ರಸ್ಟಿಯಾಗಿದ್ದಾರೆ ಬೇಹದ್ದಿನ ತಂದೆಯು ನಿಮ್ಮ ಬಳಿ ಬಂದಿದ್ದಾರೆ ಭಗವಂತನ ಮನೆಯಲ್ಲಿ ಎಂದಾದರೂ ಕಳ್ಳತನ ಮಾಡುವುದುಂಟೆ ಸ್ವಪ್ನದಲ್ಲೂ ಇಲ್ಲ ನಿಮಗೆ ಗೊತ್ತಿದೆ ಸರ್ವಶ್ರೇಷ್ಠ ಭಗವಂತನಾಗಿದ್ದಾರೆ ನಾವು ಅವರ ಮಕ್ಕಳಾಗಿದ್ದೇವೆಂದು ಅಂದ ಮೇಲೆ ನಾವು ಸಹ ಕರ್ಮಗಳನ್ನು ಮಾಡಬೇಕಾಗಿದೆ ನೀವು ಕಳ್ಳತನ ಮಾಡೋರಿಗೂ ಸಹ ಜೈಲಿನಲ್ಲಿ ಹೋಗಿ ಜ್ಞಾನ ತಿಳಿಸುತ್ತೀರಿ ಅಂದ ಮೇಲೆ ಇಲ್ಲದೇನು ಕಳ್ಳತನ ಮಾಡುವಿರಿ ಕೆಲವೊಮ್ಮೆ ಮಾವಿನ ಹಣ್ಣು ತೆಗೆದುಕೊಂಡು ತಿನ್ನುತ್ತಾರೆ ಯಾವುದೇ ಪದಾರ್ಥವನ್ನು ಕೇಳದೆ ತೆಗೆದುಕೊಂಡು ತಿನ್ನುವುದು ಸಹ ಕಳ್ಳತನವಾಗಿದೆ ಅಲ್ಲವೇ ಯಾವುದೇ ಪದಾರ್ಥವನ್ನು ಕೇಳದೆ ತೆಗೆದುಕೊಳ್ಳಬಾರದು ಕೈಯನ್ನು ಹಾಕಬಾರದು ಶಿವ ತಂದೆಯು ನಮ್ಮ ತಂದೆಯಾಗಿದ್ದಾರೆ ಅವರು ಕೇಳುತ್ತಾರೆ ನೋಡುತ್ತಾರೆ ಮಕ್ಕಳಲ್ಲಿ ಯಾವುದೇ ಅವಗುಣವಿಲ್ಲವೇ ಎಂದು ಕೇಳುತ್ತಾರೆ ಒಂದು ವೇಳೆ ಯಾವುದೇ ಅವಗುಣವಿದ್ದರೆ ಅದನ್ನು ತಿಳಿಸಿಬಿಡಿ ದಾನವಾಗಿ ಕೊಟ್ಟುಬಿಡಿ ದಾನದಲ್ಲಿ ಕೊಟ್ಟ ನಂತರ ಉಲ್ಲಂಘನೆ ಮಾಡಿದರೆ ಬಹಳ ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಕಳ್ಳತನದ ಹವ್ಯಾಸವು ಬಹಳ ಕೆಟ್ಟದ್ದಾಗಿದೆ ತಿಳಿದುಕೊಳ್ಳಿ ಯಾರಾದರೂ ಸೈಕಲ್ನಲ್ಲಿ ಸೈಕಲ್ ಅನ್ನು ಕುತ್ತಾರೆಂದರೆ ಅವರನ್ನು ಹಿಡಿದುಕೊಳ್ಳಲಾಗುತ್ತದೆ ಯಾರಾದರೂ ಅಂಗಡಿಯಲ್ಲಿ ಹೋಗಿ ಬಿಸ್ಕೆಟ್ ಅನ್ನ ಡಬ್ಬನ್ನು ಬಚ್ಚಿಟ್ಟುಕೊಂಡರೂ ಇಲ್ಲವೇ ಚಿಕ್ಕ ಚಿಕ್ಕ ಪದಾರ್ಥಗಳನ್ನು ಬಚ್ಚಿಟ್ಟುಕೊಳ್ಳುತ್ತಾರೆ ಅಂಗಡಿಯವರು ಬಹಳ ಸಂಭಾಲನೆ ಮಾಡುತ್ತಾರೆ ಅಂದಾಗ ಇದು ಸಹ ಬಹಳ ದೊಡ್ಡ ಸರ್ಕಾರವಾಗಿದೆ ಪಾಂಡವ ಸರ್ಕಾರವು ನಮ್ಮ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದೆ ತಂದೆಯು ತಿಳಿಸುತ್ತಾರೆ ನಾನಂತೂ ರಾಜ್ಯ ಮಾಡುವುದಿಲ್ಲ ನೀವು ಪಾಂಡವರೇ ರಾಜ್ಯ ಮಾಡುತ್ತೀರಿ ಇದನ್ನು ಅವರು ಪಾಂಡವಪತಿ ಎಂದು ಕೃಷ್ಣನಿಗೆ ಹೇಳಿಬಿಟ್ಟುತ್ತಾರೆ ಪಾಂಡವ ಪತಿ ಯಾರು ನಿಮ್ಗೆ ಗೊತ್ತಿದೆ ಅವರು ಸಮ್ಮುಖದಲ್ಲಿ ಕುಳಿತಿದ್ದಾರೆ ತಂದೆಯು ನಮ್ಮ ಯಾವ ಸೇವೆ ಮಾಡುತ್ತಾರೆಂದು ಪ್ರತಿಯೊಬ್ಬರೂ ತಮ್ಮಲ್ಲಿ ತಿಳಿದುಕೊಳ್ಳಬಹುದು ತಂದೆಯು ನಮಗೆ ವಿಶ್ವದ ರಾಜ್ಯ ಕೊಟ್ಟು ತಾನು ವಾನಪ್ರಸ್ಥದಲ್ಲಿ ಹೋಗಿ ಬಿಡುತ್ತಾರೆ ಎಷ್ಟೊಂದು ನಿಷ್ಕಾಮ ಸೇವೆ ಮಾಡುತ್ತಾರೆ ಎಲ್ಲರೂ ಸುಖಿ ಮತ್ತು ಶಾಂತವಾಗಿ ಬಿಡುತ್ತಾರೆ ಅವರಂತೂ ಕೇವಲ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗಲ್ ಯಾಗಲಿ ಎಂದು ಹೇಳುತ್ತಾರೆ ಶಾಂತಿಯ ಪಾರಿತೋಷವನ್ನು ಕೊಡುತ್ತಿರುತ್ತಾರೆ ಇಲ್ಲಿ ನೀವು ಮಕ್ಕಳು ತೆಗೆದುಕೊಂಡಿದ್ದರಿ ನಮಗಂತೂ ಬಹಳ ದೊಡ್ಡ ಬಹುಮಾನವೂ ಸಿಗುತ್ತದೆ ಯಾರು ಬಹಳ ದೊಡ್ಡ ಸೇವೆಯನ್ನು ಮಾಡುವರೋ ಅವರಿಗೆ ಬಹಳ ದೊಡ್ಡ ಬಹುಮಾನವು ಸಿಗುತ್ತದೆ ತಂದೆಯ ಪರಿಚಯ ಕೊಡುವುದು ಅತಿ ಶ್ರೇಷ್ಠವಾದ ಸೇವೆಯಾಗಿದೆ ಇದನ್ನು ಯಾರು ಬೇಕಾದರೂ ಮಾಡಬಹುದು ಮಕ್ಕಳು ಇಂತಹ ಸೇವೆಗಳಾಗಬೇಕೆಂದರೆ ದೇವತೆಗಳಾಗಬೇಕೆಂದರೆ ಸೇವೆಯನ್ನು ಮಾಡಬೇಕಲ್ಲವೇ ಇವರನ್ನು ಅಂದರೆ ಬ್ರಹ್ಮ ನೋಡಿ ಇವರು ಲೌಕಿಕ ಪರಿವಾರದವರಾಗಿದ್ದರಲ್ಲವೇ ಇವರಿಂದ ತಂದೆಯು ಮಾಡಿಸಿದರು ಇವರಲ್ಲಿ ತಂದೆ ಪ್ರವೇಶ ಮಾಡಿ ಇವರಿಗೂ ತಿಳಿಸುತ್ತಾರೆ ಇದನ್ನು ಮಾಡಿ ಎಂದು ನಿಮಗೂ ತಿಳಿಸುತ್ತಾರೆ ನಮಗೆ ಹೇಗೆ ಹೇಳುತ್ತಾರೆ ನಮ್ಮಲ್ಲಿ ಪ್ರವೇಶ ಮಾಡಿ ಮಾಡಿಸುತ್ತಾರೆ ಮಾಡಿ ಮಾಡಿಸೋರಾಗಿದ್ದಾರಲ್ಲವೇ ಕುಳಿತು ಕುಳಿತದಂತೆ ಹೇಳಿದರು ಇದನ್ನು ಬಿಡು ಇದಂತೂ ಪತಿತ ಪ್ರಪಂಚವಾಗಿದೆ ನಡೆ ವೈಕುಂಠಕ್ಕೆ ಈಗ ವೈಕುಂಠದ ಮಾಲೀಕರಾಗಬೇಕಾಗಿದೆ ಎಂದು ತಕ್ಷಣ ವೈರಾಗ್ಯ ಬಂದು ಇವರಿಗೆ ಏನಾಗಿದೆ ಎಂದು ಎಲ್ಲರೂ ತಿಳಿದುಕೊಳ್ಳುತ್ತಿದ್ದರು ಇಷ್ಟು ದೊಡ್ಡ ಸಂಪಾದನೆಯುಳ್ಳ ವ್ಯಾಪಾರಿಯು ಇದೇನು ಮಾಡುತ್ತಾರೆ ಇವರು ಹೋಗಿ ಏನೂ ಮಾಡುತ್ತಾರೆಂದು ಅವರಿಗೆ ತಿಳಿದಿತ್ತೆ ಬಿಡುವುದು ಯಾವುದೇ ದೊಡ್ಡ ಮಾತಲ್ಲ ಎಲ್ಲವನ್ನೂ ತ್ಯಾಗ ಮಾಡಿಬಿಟ್ಟರು ಮತ್ತು ಎಲ್ಲರಿಗೂ ತ್ಯಾಗ ಮಾಡಿಸಿದರು ಮಗಳಿಗೂ ತ್ಯಾಗ ಮಾಡಿಸಿದರು ಈಗ ಈ ಆತ್ಮಿಕ ಸೇವೆ ಮಾಡಬೇಕಾಗಿದೆ ಎಲ್ಲರನ್ನೂ ಪವಿತ್ರನಾಗಿ ಮಾಡಬೇಕಾಗಿದೆ ನಾವು ಜ್ಞಾನಾಮೃತವನ್ನು ಕುಡಿಯಲು ಹೋಗುತ್ತೇವೆಂದು ಎಲ್ಲರೂ ಹೇಳುತ್ತಾರೆ ಮಮ್ಮಾರವರ ಹೆಸರನ್ನು ತೆಗೆದುಕೊಳ್ಳುತ್ತಿದ್ದರು ಓಂ ರಾಧೆಯ ಬಳಿ ಜ್ಞಾನಾಮೃತವನ್ನು ಕುಡಿಯಲು ಹೋಗುತ್ತೇವೆ ಈ ಯುಕ್ತಿಯನ್ನು ಯಾರು ರಚಿಸಿದರು ತಂದೆಯು ಇವರಲ್ಲಿ ಪ್ರವೇಶ ಮಾಡಿ ಎಷ್ಟೊಂದು ಒಳ್ಳೆಯ ಯುಕ್ತಿಯನ್ನು ರಚಿಸಿದರು ಯಾರಾದರೂ ಬರುವರು ಜ್ಞಾನಾಮೃತನು ಕುಡಿಯುವರು ಎಂದು ಇದು ಗಾಯನವಿದೆ ಅಮೃತವನ್ನು ಬಿಟ್ಟು ವಿಷವನ್ನು ಕುಡಿದರು ಈಗ ವಿಷವನ್ನು ಬಿಟ್ಟು ಜ್ಞಾನಾಮೃತನು ಕುಡಿದು ಪಾವನ ದೇವತೆಗಳಾಗಬೇಕಾಗಿದೆ ಈ ಮಾತು ಪ್ರಾರಂಭದಲ್ಲಿತ್ತು ಯಾರೇ ಬಂದರೂ ಸಹ ಅವರಿಗೆ ಹೇಳುತ್ತಿದ್ದರು ಪಾವನರಾಗಿ ಅಮೃತವನ್ನು ಕುಡಿಯಬೇಕೆಂದರೆ ವಿಷವನ್ನು ಬಿಡಬೇಕು ಪಾವನ ವೈಕುಂಠದ ಮಾಲೀಕರಾಗಬೇಕಲ್ಲವೇ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ ಅಂದ ಮೇಲೆ ಅವಶ್ಯವಾಗಿ ಜಗಳವೂ ಅಲ್ಲವೇ ಪ್ರಾರಂಭದ ಕಿರಿಕಿರಿಗಳು ಈಗಿನವರೆಗೂ ನಡೆಯುತ್ತಾ ಬಂದಿವೆ ಅಬ್ಲೆಯರ ಮೇಲೆ ಎಷ್ಟೊಂದು ಅತ್ಯಾಚಾರಗಳಾಗುತ್ತದೆ ಎಷ್ಟು ನೀವು ಪಕ್ಕ ಆಗುತ್ತಾ ಹೋಗುತ್ತೀರೋ ಅಷ್ಟು ಪವಿತ್ರತೆಯು ಒಳ್ಳೆಯದೆಂದು ತಿಳಿಯುತ್ತೀರಿ ಆದ್ದರಿಂದ ಕರೆಯುತ್ತಾರೆ ಬಾಬಾ ಬಂದು ಪಾವನನ್ನಾಗಿ ಮಾಡು ಮೊದಲು ನಿಮ್ಮದೂ ಸಹ ನಡವಳಿಕೆ ಹೇಗಿತ್ತು ಈಗ ಏನಾಗುತ್ತಿದ್ದೀರಿ ಮೊದಲಂತೂ ದೇವತೆಗಳ ಮುಂದೆ ಹೋಗಿ ನಾವು ಪಾಪಿಗಳಾಗಿದ್ದೇವೆಂದು ಹೇಳುತ್ತಿದ್ದೀರಿ ಈಗ ಈ ರೀತಿ ಹೇಳುವುದಿಲ್ಲ ಏಕೆಂದರೆ ಈಗ ನಾವೇ ಈ ರೀತಿ ಆಗುತ್ತಿದ್ದೇವೆಂದು ನಿಮಗೆ ತಿಳಿದಿದೆ ಮಕ್ಕಳು ತಮ್ಮಲ್ಲಿ ಕೇಳಿಕೊಳ್ಳಬೇಕು ನಾವು ಎಷ್ಟು ಸೇವೆ ಮಾಡುತ್ತೇವೆ ಹೇಗೆ ಭಂಡಾರಿಯವರು ನಿಮಗಾಗಿ ಎಷ್ಟೊಂದು ಸೇವೆ ಮಾಡುತ್ತಾರೆ ಅವರಿಗೆ ಎಷ್ಟೊಂದು ಪುಣ್ಯವಾಗುತ್ತದೆ ಅನೇಕರ ಸೇವೆ ಮಾಡುತ್ತಾರೆಂದರೆ ಎಲ್ಲರ ಆಶೀರ್ವಾದ ಅವರ ಮೇಲೆ ಬರುತ್ತದೆ ಬಹಳ ಮಹಿಮೆ ಮಾಡು ಬರೆಯುತ್ತಾರೆ ಭಂಡಾರಿದವರಲ್ಲಿದ್ದಂತೂ ಕಮಾಲ್ ಆಗಿದೆ ಇದಂತೂ ಸ್ಥೂಲ ಆಯಿತು ಸೂಕ್ಷ್ಮ ಸೇವೆಯೂ ಮಾಡಬೇಕು ಬಾಬಾ ಈ ಪಂಚಮಹಾಭೂತಗಳು ಬಹಳ ತೀಕ್ಷ್ಣವಾಗಿವೆ ನೆನಪಿನೆಲ್ಲರೂ ಬಿಡುವುದಿಲ್ಲ ಮಕ್ಕಳು ಹೇಳುತ್ತಾರೆ ಇದಕ್ಕೆ ತಂದೆ ತಿಳಿಸುತ್ತಾರೆ ಮಕ್ಕಳೇ ತಂದೆಯು ನೆನಪು ಮಾಡಿ ಭೋಜನ ತಯಾರಿಸಿ ಶಿವ ತಂದೆಯ ಒಬ್ಬ ಶಿವ ತಂದೆ ವಿನಃ ಮತ್ತಾರೂ ಇಲ್ಲ ಅವರೇ ಸಹಾಯ ಮಾಡುತ್ತಾರೆ ನಾನು ನಿಮಗೆ ಶರಣಾದನೆಂದು ಗಾಯನವಿದೆಲ್ಲವೇ ಸತ್ಯುಗದಲ್ಲಿ ಈ ರೀತಿ ಹೇಳುತ್ತಾರೇನು ಈಗ ನೀವು ತಂದೆಯ ಆಶ್ರಯದಲ್ಲಿ ಬಂದಿದ್ದೀರಿ ಕೆಲವರಿಗೆ ಭೂತವು ಹಿಡಿಸುತ್ತದೆ ಹಿಡಿಯುತ್ತದೆ ಅಂದರೆ ಒಳಪಿಡಿಸುತ್ತಾರೆ ಈ ಆ ಅಶುದ್ಧ ಆತ್ಮವು ಬರುತ್ತದೆ ನಿಮಗಂತೂ ಎಷ್ಟೊಂದು ಭೂತಗಳು ಹಿಡಿದಿವೆ ಕಾಮ ಕ್ರೋಧ ಲೋಭ ಮೋಹ ಅಹಂಕಾರದ ಈ ಭೂತಗಳು ನಿಮ್ಮನ್ನು ಬಹಳ ಪೀಡಿಸುತ್ತವೆ ಆ ಅಶುದ್ಧ ಆತ್ಮಗಳಂತೂ ಅಂದರೆ ಪ್ರೀತಾತ್ಮ ಕೆಲ ಕೆಲವರಿಗೆ ತೊಂದರೆ ಕೊಡುತ್ತದೆ ಆದರೆ ನಿಮಗೆ ಗೊತ್ತಿದೆ ಈ ಪಂಚಭೂತಗಳಂತೂ ಎರಡೂವರೆ ಸಾವಿರ ವರ್ಷಗಳಿಂದಲೂ ನಡೆಯುತ್ತಾ ಬಂದಿವೆ ನೀವು ಎಷ್ಟೊಂದು ತೊಂದರೆಗೊಳಗಾಗಿದ್ದೀರಿ ಈ ಪಂಚಭೂತಗಳು ಕಂಗಾಲನ್ನಾಗಿ ಮಾಡಿಬಿಟ್ಟಿವೆ ದೇಹಾಭಿಮಾನದ ಭೂತವು ನಂಬರ್ ಒನ್ ಭೂತವಾಗಿದೆ ಕಾಮದ ಭೂತವು ಎಷ್ಟು ದೊಡ್ಡ ಭೂತವಾಗಿದೆ ಅದು ನಿಮ್ಮನ್ನು ಎಷ್ಟೊಂದು ಸತಾಯಿಸಿದೆ ಇದನ್ನು ತಂದೆಯು ತಿಳಿಸುತ್ತಾರೆ ಕಲ್ಪ ಕಲ್ಪವು ನಿಮಗೆ ಈ ಭೂತಗಳು ಹಿಡಿಯುತ್ತವೆ ಯಥಾ ರಾಜ ರಾಣಿ ತಥಾ ಪ್ರಜಾ ಎಲ್ಲರಿಗೂ ಭೂತಗಳು ಹಿಡಿದಿವೆ ಅಂದಾಗ ಇದಕ್ಕೆ ಭೂತಗಳ ಪ್ರಪಂಚವೆಂದು ಹೇಳಲಾಗುತ್ತದೆ ರಾವಣ ರಾಜ್ಯವೆಂದರೆ ಅಸುರಿ ರಾಜ್ಯ ಸತ್ಯುಗ ತ್ರೇತ ಯುಗದಲ್ಲಿ ಭೂತಗಳಿರೋದಿಲ್ಲ ಒಂದು ಭೂತವೂ ಸಹ ಎಷ್ಟೊಂದು ತೊಂದರೆ ಕೊಡುತ್ತದೆ ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಪಂಚವಿಕಾರೂಪಿ ರಾವಣನ ಭೂತವಾಗಿದೆ ಇದರಿಂದ ತಂದೆಯು ಬಂದು ನಿಮ್ಮನ್ನು ಬಿಡಿಸುತ್ತಾರೆ ನಿಮ್ಮಲ್ಲಿಯೂ ಕೆಲ ಕೆಲವರು ಬುದ್ಧಿವಂತರಾಗಿದ್ದಾರೆ ಅವರ ಬುದ್ಧಿಯಲ್ಲಿ ಇದು ಕುಳಿತುಕೊಳ್ಳುತ್ತದೆ ಈ ಜನ್ಮದಲ್ಲಂತೂ ಇಂತಹ ಯಾವುದೇ ಕೆಲಸವನ್ನು ಮಾಡಬಾರದು ಕಳತನ ಮಾಡಿದಿರಿ ದೇಹಾಭಿಮಾನವು ಬಂದಿತೆಂದರೆ ಫಲಿತಾಂಶವೇನಾಗುವುದು ಪದವಿ ಭ್ರಷ್ಟವಾಗಿ ಬಿಡುತ್ತದೆ ಏನಾದರೂ ಕದ್ದು ಬಿಟ್ಟಿ ಬಿಡುತ್ತಾರೆ ಆದ್ದರಿಂದ ಪೈಸೆ ಕಳ್ಳನೇ ಲಕ್ಷದ ಕಳ್ಳ ಎಂದು ಹೇಳಲಾಗುತ್ತದೆ ಅಂದರೆ ಒಂದು ಪೈಸೆ ಕಳ್ಳ ಕದ್ರೂ ಅವನು ಕಳ್ಳ ಲಕ್ಷ ಕದ್ರೂ ಅವನು ಕಳ್ಳ ಅಂತ ಹೇಳ್ತಾನೆ ಯಜ್ಞದಲ್ಲಂತೂ ಇಂಥ ಕೆಲಸವನ್ನೆನ್ವನೆಂದು ಮಾಡಬಾರದು ಇದೇ ಹವ್ಯಾಸವಾಗಿ ಬಿಟ್ಟರೆ ಅದು ಎಂದಿಗೂ ಹೋಗುವುದಿಲ್ಲ ಎಷ್ಟೊಂದು ತಲೆ ಇಳಿಸಿಕೊಳ್ಳುತ್ತಾರೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳಿಗೆ ಪ್ರೀತಿಯ ಮಾತಾ ಬಾಬ್ದಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಆತ್ಮೀಯ ತಂದೆಗೆ ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಉದಾಹರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಸ್ಥೂಲ ಸೇವೆ ಜೊತೆ ಜೊತೆಗೆ ಸೂಕ್ಷ್ಮ ಮತ್ತು ಸ್ಥೂಲ ಸೇವೆಯನ್ನು ಮಾಡಬೇಕು ಎಲ್ಲರಿಗೆ ತಂದೆಯ ಪರಿಚಯ ಕೊಡುವುದು ಆತ್ಮಗಳ ಕಲ್ಯಾಣ ಮಾಡುವುದು ನೆನಪಿನ ಯಾತ್ರೆಯಲ್ಲಿರುವುದು ಇದು ಸತ್ಯ ಸೇವೆಯಾಗಿದೆ ಈ ಸೇವೆಯಲ್ಲಿ ತತ್ಪರರಾಗಿರಬೇಕು ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು ಸೆಕೆಂಡ್ ಪಾಯಿಂಟ್ ಬುದ್ಧಿವಂತರಾಗಿ ಪಂಚವಿಕಾರೋಪಿ ಭೂತಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳಬೇಕಾಗಿದೆ ಕಳ್ಳತನ ಹಾಗೂ ಸುಳ್ಳು ಹೇಳುವ ಹವ್ಯಾಸವನ್ನು ತೆಗೆಯಬೇಕಾಗಿದೆ ದಾನವಾಗಿ ಕೊಟ್ಟಿರೋ ವಸ್ತುವನ್ನು ಹಿಂತೆಗೆದುಕೊಳ್ಳಬಾರದು ಬಾಬ ಯೋತು ವರದಾನ ಕೊಡ್ತಾ ಇದ್ದರೆ ಶರೀರದ ವ್ಯಾಧಿಗಳ ಚಿಂತನೆಯಿಂದ ಮುಕ್ತ ಜ್ಞಾನ ಚಿಂತನೆ ಹಾಗೂ ಸ್ವಚಿಂತನೆ ಮಾಡುವಂತಹ ಶುಭ ಚಿಂತಕ ಒಂದಾಗಿದೆ ಶರೀರದ ವ್ಯಾಧಿ ಬರುವುದು ಇನ್ನೊಂದಾಗಿದೆ ವ್ಯಾಧಿಗೆ ಅಲಗಾಡುವುದು ವ್ಯಾಧಿ ಬರುವುದು ಇದಂತೂ ನಿಶ್ಚಿತ ಭವಿಷ್ಯವಾಗಿದೆ ಆದರೆ ಶ್ರೇಷ್ಠ ಸ್ಥಿತಿಯಲ್ಲಿ ಅಲಗಾಡುವುದು ಇದಾಗಿದೆ ಬಂಧನ ಯುಕ್ತರ ನಿಶಾನೆಯಾಗಿದೆ ಯಾರು ಶರೀರ ವ್ಯಾಧಿಯ ಚಿಂತನೆಯಿಂದ ಮುಕ್ತವಾಗಿದ್ದು ಸ್ವಚಿಂತನೆ ಜ್ಞಾನದ ಚಿಂತನೆ ಮಾಡುತ್ತಾರೆ ಅವರೇ ಶುಭ ಚಿಂತಕರಾಗಿದ್ದಾರೆ ಪ್ರಕೃತಿಯ ಚಿಂತನೆ ಹೆಚ್ಚು ಮಾಡೋದ್ರಿಂದ ಚಿತೆಯ ರೂಪ ಆಗಿಬಿಡುತ್ತ ಈ ಬಂಧನದಿಂದ ಮುಕ್ತರಾಗಬೇಕು ಇದಕ್ಕೆ ಕರ್ಮ ಅತೀತ ಸ್ಥಿತಿ ಎಂದು ಹೇಳಲಾಗುವುದು ಇವತ್ತಿನ ಆಗಿದೆ ಸ್ನೇಹದ ಶಕ್ತಿ ಸಮಸ್ಯಾರೂಪಿ ಬೆಟ್ಟವನ್ನೂ ಸಹ ನೀರಿನಂತೆ ಹಗುರವಾಗಿ ಮಾಡುವುದು ಓಕೆ Om Shanti